ದೇವಾಲಯದ ಮುಖ್ಯಸ್ಥರು ಸನ್ನಿಧಾನಗಳವರ ಪಾದ ಪೂಜೆಯನ್ನು ನೆರವೇರಿಸಿ ಸನ್ನಿಧಾನಗಳವರ ಕೃಪೆಗೆ ಪಾತ್ರರಾದರು.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀಗುರವೇ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಮಹೇರಣಾಯ ಚಕ್ಷಸೇ ಯೋ ವಶಿವತಮೋ ರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ. ಸಮರ್ಪಯಾಮಿ. ಉಪವೀತಾರ್ಥಮಕ್ಷತಾನ್ ಸಮರ್ಪಯಾಮಿ. ಆಭರಣಾರ್ಥಮಕ್ಷತಾನ್ ಸಮರ್ಪಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಅಕ್ಷತಾನ್ ಸಮರ್ಪಯಾಮಿ ಸಮರ್ಪಯಾಮಿ. ಅಥ ನಾಮಪೂಜಾಂ ಕರಿಷ್ಯೆ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ನಾಮಪೂಜಾಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಧೂಪಮಾಘ್ರಾಪಯಾಮಿ. ಭಕ್ತ್ಯಾ ದೀಪಂ ಪ್ರೇಚ್ಛಾಯೈ ಬಹುದಾಸಪುರುಷಾಯೈ ರಯಿಮತ್ಯೈ ಪುಷ್ಟಿಮತ್ಯೈ ಬಹುರಾಜಸ್ಪೋಷಾಯೈ ರಾಜಾಸ್ತು. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ಅರ್ಘ್ಯಂ ಸಮರ್ಪಯಾಮಿ. ಪ್ರಾರ್ಥನಾಂ ಕರಿಷ್ಯೆ. ಎಲ್ಲ ಹೇಳಿ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ಶ್ರೀ ಗುರವೇ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಸರ್ವೋಪಚಾರ ಸಮರ್ಪಯಾಮಿ. ಅವ್ರ ಕೈಗೆ ನೀರಾಕಿ.
ಸನ್ನಿಧಾನಗಳವರು ಅಲ್ಲಿ ನೆರೆದಿದ್ದಂತಹ ಭಕ್ತವೃಂದಕ್ಕೆ ಆಶೀರ್ವಚನ ನೀಡುವ ಮೂಲಕ ಆಶೀರ್ವದಿಸಿದರು.
ಸಮಸ್ತ ಗ್ರಾಮಸ್ಥರ ಪರವಾಗಿ ಧೂಳಿ ಪಾದಪೂಜೆಯನ್ನು ಗುರುಗಳಿಗೆ ನೆರವೇರಿಸಿದಂತಹ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ವೇದಿಕೆಯ ಕಾರ್ಯಕ್ರಮ ಆರಂಭವಾಗ್ತಾ ಇದೆ.
ಭಗವತ್ಪಾದಶಂಕರಂ ಲೋಕಶಂಕರಂ.
ಇವತ್ತಿನ ದಿವಸ ಈ ಬಾಳಗಂಚಿ ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ವಿರಾಜಮಾನನಾಗಿರತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಜೀರ್ಣೋದ್ಧಾರವಾದ ನೂತನ ದೇವಸ್ಥಾನದಲ್ಲಿ ದೇವರ ಪ್ರತಿಷ್ಠಾ ಕುಂಭಾಭಿಷೇಕಗಳನ್ನು ನೆರವೇರಿಸಿದ್ದೇವೆ. ಆ ಭಗವಂತನ ಸನ್ನಿಧಿಯಲ್ಲಿ ಭಗವಂತ ತನ್ನ ಪರಿಪೂರ್ಣವಾದಂತಹ ಸಾನ್ನಿಧ್ಯದಿಂದ ಸದಾಕಾಲ ಇಲ್ಲಿ ವಿರಾಜಮಾನನಾಗಿ ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ನರಸಿಂಹ ಅವತಾರವೇ ಒಂದು ವಿಶಿಷ್ಟವಾದಂತಹ ಅವತಾರ ಭಗವಂತನ ಅನೇಕ ಅವತಾರಗಳಲ್ಲಿ. ಈ ಒಂದು ಅವತಾರದ ಬಗ್ಗೆ ಹೇಳುವಾಗ ಭಾಗವತದ ಪುರಾಣದಲ್ಲಿ, ಶ್ರೀಮದ್ ಭಾಗವತ ಪುರಾಣದಲ್ಲಿ ಒಂದು ಶ್ಲೋಕವನ್ನು ವೇದವ್ಯಾಸ ಮಹರ್ಷಿಗಳು ರಚನೆ ಮಾಡಿದ್ದಾರೆ. ಈ ಅವತಾರದ ಬಗ್ಗೆ ಹೇಳುವಾಗ ಇದು ಯಾಕಾಯಿತು, ಈ ಅವತಾರವು ಯಾತಕ್ಕಾಗಾಯಿತು, ಇದರ ಕಾರಣ ಏನು ಇತ್ಯಾದಿಗಳನ್ನೆಲ್ಲ ಆ ಒಂದು ಶ್ಲೋಕದಲ್ಲಿ ವೇದವ್ಯಾಸ ಮಹರ್ಷಿಗಳು ಭಾಗವತ ಪುರಾಣದಲ್ಲಿ ರಚನೆ ಮಾಡಿದ್ದಾರೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನಮೃಗನ್ ಅಮಾನುಷಂ ಅನ್ನುವಂತಹ ಒಂದು ಶ್ಲೋಕವು ಶ್ರೀಮದ್ ಭಾಗವತದಲ್ಲಿದೆ. ಈ ಶ್ಲೋಕವು ಆ ನರಸಿಂಹಸ್ವಾಮಿಯ ಅವತಾರದ ಬಗ್ಗೆ ಹೇಳ್ತಾ ಇರತಕ್ಕಂತಹ ಒಂದು ಶ್ಲೋಕ. ಏನಿದರ ಅರ್ಥ ಅಂತ ಕೇಳಿದರೆ, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ. ಭೃತ್ಯ ಅಂದರೆ ಭಕ್ತ ಅಂತ ಅರ್ಥ. ತನ್ನ ಭಕ್ತನಾಗಿರತಕ್ಕಂತಹ ಪ್ರಹ್ಲಾದನ ಮಾತನ್ನು ಸತ್ಯವನ್ನಾಗಿಸಲು ಭಗವಂತ ಸ್ತಂಭದಿಂದ ಅವತಾರ ಮಾಡಿದ್ದ ಅಂತ. ಭಗವಂತ ಸರ್ವವ್ಯಾಪಿಯಾಗಿದ್ದಾನೆ. ಆದರೆ ಅಲ್ಲಿ ಆಗಿರತಕ್ಕಂತಹ ಸಂವಾದದಲ್ಲಿ ವಿಷಯ ಎಲ್ಲಿಗೆ ಬಂತು ಅಂತಂದರೆ, ಇವನು ಭಗವಂತ ಎಲ್ಲ ಕಡೆಯೂ ಇದ್ದಾನೆ ಅಂತ ಹೇಳಿದಾಗ, ಹಾಗಿದ್ರೆ ಸ್ತಂಭದಲ್ಲಿದ್ದಾನ ಅಂತ ಹಿರಣ್ಯಕಶಿಪು ಕೇಳಿದ್ದಾನೆ. ಆಗ ಹೌದು, ಆ ಸ್ತಂಭದಲ್ಲಿದ್ದಾನೆ ಅಂತೇಳಿ ಹೇಳಿದಾಗ, ಆ ಸ್ತಂಭವನ್ನು ಭೇದನೆ ಮಾಡಿದಾಗ ಆ ಸ್ತಂಭದಿಂದ ಭಗವಂತ ಅವತಾರ ಮಾಡಿದ್ದಾನೆ. ಅಂದರೆ ಅಲ್ಲಿ ಭಗವಂತನ ಕೃಪೆ ಭಕ್ತರ ಮೇಲೆ ಹೇಗಿರುತ್ತೆ ಮತ್ತು ಭಕ್ತರು ಅನನ್ಯವಾದಂತಹ ಭಗವಂತನ ಅಸ್ತಿತ್ವದ ವಿಷಯದಲ್ಲಿ ವಿಶ್ವಾಸವನ್ನಿಟ್ಟುಕೊಂಡ್ರೆ ಅವರಿಗಾಗಿ ಭಗವಂತ ಹೇಗೆ ಅನುಗ್ರಹವನ್ನು ಮಾಡ್ತಾನೆ ಇತ್ಯಾದಿ ಎಲ್ಲ ವಿಷಯಗಳನ್ನು ಈ ಒಂದು ಅವತಾರವು ನಮಗೆ ತಿಳಿಸ್ತಾ ಇದೆ. ಅಲ್ಲಿ ಪ್ರಹ್ಲಾದ ಹೇಳಿದಂತಹ ಮಾತು ಸ್ತಂಭದಲ್ಲಿ ಪರಮಾತ್ಮ ಇದ್ದಾನೆ ಅನ್ನುವಂತಹ ಮಾತು. ಹಾಗಾಗಿ ಆ ಮಾತನ್ನು ಸತ್ಯವನ್ನಾಗಿಸಲು ಭಗವಂತ ಸ್ತಂಭದಿಂದಲೇ ಅವತಾರ ಮಾಡಿ ಅಲ್ಲೇ ಪ್ರತ್ಯಕ್ಷನಾಗಿ ಬಂದಿದ್ದಾನೆ. ಮತ್ತು ತಾನು ಎಲ್ಲ ಕಡೆಯೂ ಇದ್ದೇನೆ, ತನ್ನ ಒಂದು ಅಸ್ತಿತ್ವವು, ತನ್ನ ಸರ್ವವ್ಯಾಪಿತ್ವವು ಎಲ್ಲ ಕಡೆಯೂ ಇದೆ ಅನ್ನುವಂತಹ ವಿಷಯವನ್ನು ತೋರಿಸಲಿಕ್ಕೋಸ್ಕರ ಭಗವಂತ ಈ ರೀತಿಯಾದಂತಹ ಒಂದು ಅದ್ಭುತವಾದ ರೂಪವನ್ನು ಧಾರಣೆ ಮಾಡಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ರೂಪದಲ್ಲಿ ಅವತಾರ ಮಾಡಿದ್ದ ಅನ್ನುವಂತಹ ಒಂದು ವಿಷಯವನ್ನು ಆ ಪುರಾಣವು ನಮಗೆ ತಿಳಿಸ್ತಾ ಇದೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಈ ಒಂದು ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ನರಸಿಂಹಸ್ವಾಮಿಯ ದಿವ್ಯ ಸಾನ್ನಿಧ್ಯವಿದೆ. ಆ ದೇವರ ಒಂದು ಕುಂಭಾಭಿಷೇಕವನ್ನು, ಆ ದೇವರಿಗೆ ಜೀರ್ಣೋದ್ಧಾರವನ್ನು ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದ್ದೀರಿ.
ಇವತ್ತು ಆ ದೇವಸ್ಥಾನದಲ್ಲಿ ನಿಮ್ಮೆಲ್ಲರ ಒಂದು ಅತ್ಯಂತ ಭಕ್ತಿಪೂರ್ಣವಂತಹ ಪ್ರಾರ್ಥನೆಯಂತೆ ದೇವರ ಪ್ರತಿಷ್ಠಾ ಕುಂಭಾಭಿಷೇಕಗಳನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಎಲ್ಲ ಗ್ರಾಮಸ್ಥರ ಮೇಲೆ, ಸಮಸ್ತ ಗ್ರಾಮವು, ಈ ಪ್ರಾಂತವೆಲ್ಲವೂ ಸಹ ಆ ಪರಮಾತ್ಮನ ಅನುಗ್ರಹದಿಂದ ಸುಭಿಕ್ಷವಾಗಿ ಇದ್ದು, ಇಲ್ಲಿ ಚೆನ್ನಾಗಿ ಮಳೆ ಇತ್ಯಾದಿಗಳೆಲ್ಲ ಆಗಿ, ಸುವೃಷ್ಟಿ ಸಸ್ಯಾದಿಗಳೆಲ್ಲ ಸಮೃದ್ಧಿಯಾಗಿ ಆಗಿ ಇಲ್ಲಿಯ ಎಲ್ಲ ಜನರೂ ಸಹ ಕ್ಷೇಮವಾಗಿರಲಿ. ಇಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮಸ್ಥರು ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸಹ, ಯಾಕಂತಂದರೆ ಈ ಎಲ್ಲ ಪ್ರಾಂತ್ಯದಲ್ಲೂ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ಒಂದು ಉತ್ತಮವಾದಂತಹ ಕೃಷಿ ಇತ್ಯಾದಿಗಳೆಲ್ಲ ನಡೆಯುವಂತಹ ಒಂದು ಪ್ರದೇಶ ಇದು. ಕೃಷಿ ಕಾರ್ಯವು ಅತ್ಯಂತ ವಿಸ್ತಾರವಾಗಿ ನಡೆಯುವಂತಹ ಒಂದು ಪ್ರದೇಶ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಈ ಪ್ರಾಂತ್ಯದಲ್ಲಿ, ಈ ಹಾಸನ ಜಿಲ್ಲೆ, ಈ ಸುತ್ತಮುತ್ತ ಇಲ್ಲೆಲ್ಲ ಕಡೆಯೂ ಒಂದೊಂದು ಕಡೆಯೂ ಒಂದೊಂದು ರೀತಿಯಾದಂತಹ ವೈಶಿಷ್ಟ್ಯ ಇದೆ. ಈ ಪ್ರಾಂತದಲ್ಲಿ ವಿಶೇಷವಾಗಿ ಕೃಷಿ ಇತ್ಯಾದಿಗಳೆಲ್ಲವೂ ಸಹ ಚೆನ್ನಾಗಿ ನಡೀತಾ ಇದೆ. ಅದನ್ನೆಲ್ಲ ಮಾಡುವಂಥವರು ಸಹ ತುಂಬ ಜನ ಇಲ್ಲಿಗೆ ಗ್ರಾಮಸ್ಥರಾಗಿರ್ತಕ್ಕಂಥವರು ಇಲ್ಲಿ ಬಂದಿದ್ದಾರೆ. ಹಾಗೂ ಇಲ್ಲಿಯ ವಿಶೇಷವಾದ ಇಲ್ಲಿಯ ಒಂದು ಬ್ರಾಹ್ಮಣ ಸಂಘ ಮತ್ತು ಎಲ್ಲ ಸಂಘದವರು ಸಹ ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ದೀರಿ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಈ ಸಮಸ್ತ ಪ್ರಾಂತವು ಭಗವಂತನ ಅನುಗ್ರಹದಿಂದ ಸುಭಿಕ್ಷವಾಗಿದ್ದು ಎಲ್ಲರಿಗೂ ಸಹ ವಿಶೇಷವಾದಂತಹ ಶ್ರೇಯಸ್ಸು ಪ್ರಾಪ್ತವಾಗಲಿ ಮತ್ತು ಎಲ್ಲರಿಗೂ ಈ ರೀತಿಯಾದಂತಹ ಒಂದು ಧರ್ಮಶ್ರದ್ಧೆ, ನಮ್ಮ ಪರಂಪರೆಯಾಗಿ ಬಂದಿರತಕ್ಕಂತಹ ಸನಾತನ ಧರ್ಮವು ಏನಿದೆಯೋ ಈ ಧರ್ಮದ ಒಂದು ಶ್ರದ್ಧೆಯನ್ನು ಎಲ್ಲರೂ ಸಹ ಇದೇ ರೀತಿಯಾಗಿ ಇಟ್ಕೊಂಡಿರಬೇಕು. ಯಾವತ್ತೂ ಸಹ ಇದನ್ನು ಬಿಡಬಾರದು. ಈ ಒಂದು ಧರ್ಮ ಮಾರ್ಗವನ್ನು ಯಾವತ್ತೂ ಸಹ ಬಿಡಬಾರದು. ಇದು ತುಂಬ ಶ್ರೇಷ್ಠವಾದಂತಹದ್ದು. ಇದನ್ನು ಚೆನ್ನಾಗಿ ತಿಳ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿ, ದೇವರ ಉತ್ಸವಾದಿಗಳಲ್ಲೆಲ್ಲವುದರಲ್ಲೂ ಭಾಗವನ್ನು ವಹಿಸಿ, ಎಲ್ಲರೂ ಸಹ ಒಮ್ಮತದಿಂದ ಇದ್ದು ದೇವರ ಉತ್ಸವಾದಿಗಳಲ್ಲಿ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ವಿಷಯವನ್ನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಾನೆಲ್ಲ ಕಡೆ ಹೇಳುವಂತಹ ಮಾತು ಇಲ್ಲೂ ಸಹ ಅದನ್ನೇ ಹೇಳ್ತೀನಿ. ಎಲ್ಲರೂ ಸಹ ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರಬೇಕು. ನಿರಂತರ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಅಭ್ಯಾಸವನ್ನು ಇಟ್ಕೊಂಡಿರಬೇಕು. ನಾವು ಹೋಗಬೇಕು, ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ಮಕ್ಕಳಿಗೂ ಒಳ್ಳೆಯ ಶ್ಲೋಕಗಳನ್ನು, ದೇವರ ಶ್ಲೋಕಗಳನ್ನು, ಸ್ತೋತ್ರಗಳನ್ನೆಲ್ಲ ಹೇಳ್ಕೊಡ್ಬೇಕು. ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು, ಅಲ್ಲಿ ಏನು ಮಾಡಬೇಕು ಇತ್ಯಾದಿಗಳ ಬಗ್ಗೆ ಎಲ್ಲ ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ಹೇಳ್ಕೊಡ್ಬೇಕು. ದಿವಸ ದೇವಸ್ಥಾನಕ್ಕೆ ಹೋಗಬೇಕು. ದಿವಸ ಹೋಗ್ಲಿಕ್ಕಾಗದೇ ಇದ್ದರೂ 2 ದಿವಸಕ್ಕೊಂದ್ಸಲಿ ಆದರೂ ಹೋಗಬೇಕು. 2 ದಿವಸಕ್ಕೊಂದ್ಸಲಿ ಆಗದೇ ಇದ್ದರೂ ವಾರಕ್ಕೆ 2 ಸಲ ಆದರೂ ಆಗಬೇಕು, ಹೋಗಬೇಕು.
ವಾರಕ್ಕೆ 2 ಸಲ ಆಗದೇ ಇದ್ದರೂ ಒಂದು ವಾರಕ್ಕೆ ಒಂದು ಸಲ ಆದರೂ ಹೋಗಬೇಕು ಅಷ್ಟೇ. ಇನ್ನು ಅದಕ್ಕಿಂತ ಜಾಸ್ತಿ ಸಮಯ ತಗೊಳ್ಬಾರ್ದು. ವಾರಕ್ಕೆ ಒಂದು ಸಲ ಖಂಡಿತವಾಗಿಯೂ ಹೋಗಲೇಬೇಕು. ಅಲ್ಲ, ವಾರಕ್ಕೊಂದು ಸಲ ನನಗೆ ಹೋಗ್ಲಿಕ್ಕಾಗೋದಿಲ್ಲ ಅನ್ನೋ ಮಾತನ್ನು ಮಾತ್ರ ಯಾರೂ ಆಡಬಾರ್ದು. ಅಷ್ಟೆಲ್ಲ ಕೆಲಸಗಳು ಯಾರಿಗೂ ಇರಲ್ಲ, ನಮಗೆ ಗೊತ್ತಿದೆ ಚೆನ್ನಾಗಿ ಕೆಲಸಗಳಿರುತ್ತೆ ಎಲ್ರಿಗೂ. ಆದರೆ ವಾರಕ್ಕೊಂದ್ಸಲಿ ನಮ್ಮ ಊರಿನ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೂ ನಮಗಾಗುವುದಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಅದು ಯಾರಿಗೂ ಇರುವುದಿಲ್ಲ, ಅಷ್ಟೆಲ್ಲ ಕೆಲಸಗಳು. ಆದ್ದರಿಂದ ದೇವಸ್ಥಾನಕ್ಕೆ ಹೋಗಬೇಕು, ಕೃತಾರ್ಥರಾಗಬೇಕು ಅನ್ನುವಂಥ ಒಂದು ವಿಷಯವನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ವಿಶೇಷವಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥವರು, ಜೀರ್ಣೋದ್ಧಾರ ಸಮಿತಿ ಚಿದಂಬರ ಮತ್ತು ಅವರ ಜೊತೆಗಿರ್ತಕ್ಕಂಥ ಇವರೆಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಈಗ ಇವತ್ತು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥವರು ನಮ್ಮ ಭಾರತ ದೇಶದ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಆಗಿದ್ದಂತಹ ದೇವೇಗೌಡರು ಅವರು ಇವತ್ತಿಲ್ಲಿ ಬಂದಿದ್ದಾರೆ. ಆ ಅತ್ಯಂತ ವೃದ್ಧಾವಸ್ಥೆಯಲ್ಲಿದ್ದರೂ ಸಹ ಅವರ ಉತ್ಸಾಹದಿಂದ ಆ ಉತ್ಸಾಹವೇ ಅವರನ್ನು ಇವತ್ತಿಲ್ಲಿ ಕರ್ಕೊಂಡು ಬಂದಿದೆ. ಮತ್ತು ಆ ಭಕ್ತಿ, ಅವರು ಶೃಂಗೇರಿ ವಿಷಯದಲ್ಲಿ ಇಟ್ಕೊಂಡಿರ್ತಕ್ಕಂತಹ ಅಪಾರವಾದಂತಹ ಶ್ರದ್ಧೆ ಅದು ಇವತ್ತಿನ ದಿವಸ ಇಲ್ಲಿಗೆ ಕರ್ಕೊಂಡು ಬಂದಿದೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಅವರ ಜೊತೆಗೆ ಬಂದಿರತಕ್ಕಂತಹ ಪ್ರಜ್ವಲ್ ರೇವಣ್ಣ ಅವರು ಮತ್ತು ಇಲ್ಲಿಯ ಮುಖಂಡರು, ರಾಜಕೀಯ ಮುಖಂಡರು ಮತ್ತು ಗಣ್ಯ ವ್ಯಕ್ತಿಗಳಿಗೂ ಸಹ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಮಹಾದೇವ.
ಮುಂದುವರೆದಂತೆ ಸನ್ನಿಧಾನಗಳವರು ಶ್ರೀ ಲಕ್ಷ್ಮೀ ಮಾಧವ ಕೃಷ್ಣ ದೇವರ ನೂತನ ದೇವಾಲಯದ ಲೋಕಾರ್ಪಣೆ ಮತ್ತು ಪುನಃ ಪ್ರತಿಷ್ಠೆ ಬ್ರಹ್ಮಕುಂಭಾಭಿಷೇಕ ಮಹೋತ್ಸವದತ್ತ ತಮ್ಮ ವಿಜಯ ಯಾತ್ರೆಯನ್ನು ಮುಂದುವರೆಸಿದರು. ಸನ್ನಿಧಾನಗಳವರನ್ನು ದೇವಾಲಯದ ಮುಖ್ಯಸ್ಥರು ವಾದ್ಯ ಮತ್ತು ಪೂರ್ಣಕುಂಭ ಕಲಶದ ಮೂಲಕ ಸ್ವಾಗತ ಕೋರಿದರು. ದೇವಾಲಯಕ್ಕೆ ಆಗಮಿಸಿದ ಸನ್ನಿಧಾನಗಳವರು ಪೂರ್ಣಕುಂಭ ಕಲಶವನ್ನು ಸ್ಪರ್ಶಿಸಿ ದೇವಾಲಯದತ್ತ ಸಾಗಿದರು.